ಹೋರಾಟಕ್ಕೆ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ದಲಿತ ವಿರೋಧಿ ಆದರ್ಶ ಅಯ್ಯರ್ ಅವರನ್ನ ಬಂಧಿಸಬೇಕು, ಬಂಧಿಸಬೇಕು. ದಲಿತ ವಿರೋಧಿ ಆದರ್ಶ ಅಯ್ಯರ್ ಅವರನ್ನ ಬಂಧಿಸಬೇಕು, ಬಂಧಿಸಬೇಕು. ಹೋರಾಟಕ್ಕೆ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ನಾಗರಾಜು, ಸುರೇಶು, ಕೌಶಲ್ಯಮ್ಮ, ಅನೇಕ ಜನ ದಲಿತರ ಭೂಮಿಗಳಿದೆ. ಸುಮಾರು ವರ್ಷಗಳಿಂದ ಅವರು ಉಳುಮೆ ಮಾಡ್ಕೊಂಡಿದ್ದಾರೆ. ಕೆಲವು ಭೂಗಳ್ಳರು, ದಲಿತ ವಿರೋಧಿಗಳು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಆದರ್ಶ್ ಅಯ್ಯರು ಮತ್ತು ಪ್ರಕಾಶ್ ಬಾಬು ಎಂಬುವರುಗಳು ಇದರ ಬಗ್ಗೆ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಕೆಲವು ಖಾಸಗಿ ಬಿಲ್ಡರ್ಸ್ ಹತ್ರ ಹೋಗಿ ಸುಮಾರು ಕೋಟಿಗಟ್ಟಲೆ ಹಣವನ್ನು ಕೇಳ್ತಾ ಇದ್ದಾರೆ. ಭೂಮಿ ನಮ್ಮದು, ಆದರೆ ನೋಡಿ ಇವತ್ತು ಅವರು ಬಂದು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ದಲಿತ ಸಮುದಾಯದ ಪರವಾಗಿ ದಲಿತರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ, ದೌರ್ಜನ್ಯ ಆದಾಗ ಇವರು ಯಾವುದೇ ರೀತಿ ಒಂದು ವಾಯ್ಸನ್ನು ಕೊಡಲಿಲ್ಲ. ಇವತ್ತು ದಲಿತರ ಭೂಮಿಗಳನ್ನು ಇಟ್ಕೊಂಡು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ ಆದರ್ಶ ಅಯ್ಯರು ಮತ್ತು ಪ್ರಕಾಶ್ ಬಾಬು. ಇವರು ಹೇಳ್ತಾ ಇದ್ದಾರೆ, ನಾವು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇದ್ದಾರಲ್ಲ, ಅವ್ರ ಮೇಲೆ FIR ಹಾಕ್ಸಿದ್ದೀವಿ, ಅವ್ರ ಮೇಲೇ ಕೇಸ್ ಹಾಕಿದ್ರೆ ನೀವೆಲ್ಲ ಯಾವ ಲೆಕ್ಕ ಅಂತೇಳಿ ಕೆಲವು BBMP ಅಧಿಕಾರಿಗಳು, BDA ಅಧಿಕಾರಿಗಳು ಮತ್ತು ಟೌನ್ ಪ್ಲಾನಿಂಗಲ್ಲಿ ಅಧಿಕಾರಿಗಳಿಗೆ ಹೋಗಿ ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಕೂಡ ಹೋಗಿ ಇವರು ಧಮಕಿ ಹಾಕ್ತಾರೆ. ಇಲ್ಲ ಸರ್, ಇದು ದಲಿತರ ಪರವಾಗಿ ನಾವಿದ್ದೀವಿ, ದಲಿತರ ಭೂಮಿನ ಬೇರೆಯವರು ಕಬಳಿಸ್ತಾ ಇದ್ದಾರೆ, ಇದು ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ನಮಗೆ ಹಣ ಕೊಡಬೇಕು, ನೀವೆಲ್ಲ ಕಾನೂನು ಕ್ರಮ ತಗೊಳ್ಳಿ ಅಂತಾರೆ. ಆದರೆ ಕೆಲವು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ದಲಿತರ ಭೂಮಿ ದಲಿತರಿಗೆ ಸೇರಲಿ, ನೀವ್ಯಾರೇ ಮಾತಾಡೋದಕ್ಕೆ? ಯಾವುದಾದ್ರು ಸಿವಿಲ್ ಕೋರ್ಟಲ್ಲಿ ಕೇಸ್ ಇದೆಯಾ, ಹೈಕೋರ್ಟಲ್ಲಿ ಕೇಸ್ ಇದೆಯಾ? ಯಾವುದ್ರಲ್ಲಿ ಇಲ್ಲ. ಯಾಕೆ ಸುಮ್ಮನೆ ಬಂದು ಬಿಲ್ಡರ್ಗೆ ಹೋಗಿ ತೊಂದರೆ ಕೊಟ್ಟು ನಮಗೆ ಕೊಡಿ ಇದು ಅಂತೇಳಿ ಕೆಲವರು ಕಾಸು ಕೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅದನ್ನೆಲ್ಲ ಖಂಡಿಸಿ ಏನು ಆದರ್ಶ ಅಯ್ಯರ್ ಇದ್ದಾರೆ ಮತ್ತು ಪ್ರಕಾಶ್ ಬಾಬು ಇನ್ನೂ ಇತರರು ಇದ್ದಾರೆ, ಅವ್ರನ್ನೆಲ್ಲ ಕೂಡಲೇ ಬಂಧಿಸಬೇಕು. ಮತ್ತು ದಲಿತರ ಭೂಮಿ ಏನಿದೆ ಅದು ನಾವು ಈಗಾಗಲೇ ಇದ್ದೀವಿ, ಕೇಸ್ ಹಾಕ್ಕೊಂಡಿದ್ದೀವಿ. ಅದರ ವಿಚಾರಕ್ಕೆ ಕೆಲವು ಅವಿದ್ಯಾವಂತರಿದ್ದಾರೆ. ದಲಿತರ ಭೂಮಿಗಳು ಇವತ್ತೇನು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚಾಗಿ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಭೂಮಿಗಳನ್ನ ಕಬಳಿಸೋದಕ್ಕೆ ಇವ್ರುಗಳು ಕೆಲವರು ಆದರ್ಶ ಅಯ್ಯರು ಇವ್ರುಗಳೆಲ್ಲ ಏನು ಮಾಡ್ತಾ ಇದ್ದಾರೆ, ಇಲ್ಲ ನಾವು ನಿಮಗೆ ಆಶ್ವಾಸನೆ ಕೊಡ್ತೀವಿ, ನಾವು ಸೆಟಲ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಬರ್ತಾ ಇದ್ದಾರೆ ಸರ್. ಅದಕ್ಕೆ ದಲಿತರ ಭೂಮಿ ಉಳಿಬೇಕು, ದಲಿತರು ಸೇರಬೇಕು. ಇವತ್ತು 108 ಜನ ನಾವು ನಾಯಕರುಗಳಿದ್ದೀವಿ, ದಲಿತರ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೀವಿ. ಶಾಸಕರಿದ್ದಾರೆ, ಸರ್ಕಾರ ಇದೆ, ಕಾನೂನು ಇದೆ, ಸಂವಿಧಾನ ಇದೆ. ಇವ್ರು ಯಾರು ಬಂದು ಮಾತಾಡೋದಕ್ಕೆ ಹೇಳಿ? ನಮಗೆ ಗೊತ್ತಿರಲ್ಲ ನಮ್ಮ ಸಮುದಾಯದ ಭೂಮಿಗಳನ್ನು ಇವ್ರು ಹೋಗಿ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಖಂಡಿಸಿ ನಾವು ಸಾಂಕೇತಿಕವಾದ ಚಳುವಳಿಯನ್ನು ಮಾಡ್ತಾ ಇದ್ದೀವಿ ಸರ್.
ಹೈಕೋರ್ಟ್ ಅಲ್ಲಿ ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲ, ಆದ್ರೂ ಕೂಡ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮೇಲೆ ನಾವು FIR ಮಾಡಿದ್ದೀವಿ. ನಮಗೆ ಪೊಲೀಸರ ಬೆಂಬಲ ಇದೆ, ರೌಡಿಗಳ ಬೆಂಬಲ ಇದೆ, ರಾಜಕಾರಣಿಗಳ ಬೆಂಬಲ ಇದೆ ಅಂತ ಹೇಳ್ತಾ ಇದ್ದಂದ್ರೆ ನೀವು ರಾಜಕಾರಣಿಗಳ
ಇವತ್ತು ನಾವು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಆದರ್ಶ ಅಯ್ಯರು ಮತ್ತೆ ಪ್ರಕಾಶ್ ಬಾಬು ಅನ್ನೋರು ಈ ದಲಿತರ ಮೇಲೆ ದೌರ್ಜನ್ಯ ಮಾಡಿ ಅವರ ಜಮೀನುಗಳನ್ನ ಉಸ್ತುವಾರಿ ಮಾಡ್ಕೊಂಡು ಅವ್ರಿಗೇನು ಇಲ್ಲದೆ ಬಡ ದಲಿತರಿಗೆ ಅವ್ರ ದಲಿತರ ಜಮೀನು ನಮ್ದೇ ಅಂತ ಹೇಳಿ ಅವ್ರು ಏನೇನೋ ಪ್ರಮೋಷನ್ಸ್ ಮಾಡ್ಕೊಂಡು ಬಿಲ್ಡರ್ಸ್ ಹತ್ರ ಎಲ್ಲ ಇದ್ ಮಾಡ್ಕೊಂಡಿದ್ದಾರೆ. ಅದು ದಲಿತರಿಗೆ ಸೇರುವ ಜಮೀನು, ಅವರ ಜಮೀನುಗಳನ್ನ ಇವರು ಲಪ್ಟಾಯಿಸ್ಕೊಂಡು ತುಂಬಾ ವಿರುದ್ಧವಾಗಿ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಹೋಮ್ ಮಿನಿಸ್ಟರ್ ನಿರ್ಮಲಾ ಅವರು ಏನ್ ಮಾಡ್ತಾ ಇದ್ದಾರೆ? Madam, what are you doing? So much happening in the our Karnataka. They are ಬೇಗೂರಲ್ಲಿರುವಂತ ನಮ್ಮ ಜಮೀನ, ದಲಿತರ ಜಮೀನ ಇವರು ಆಕ್ರಮಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಎಲ್ಲ ಬಿಲ್ಡರ್ಸ್ ಅವರು ಇವರು ಎಲ್ಲ ಒಂದಾಗಿ ಇವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಮುನಿಸ್ವಾಮಿ ಅನ್ನೋರು, ತಮಟೆ ಮುನಿಯಪ್ಪ ಮತ್ತೆ ಕೌಶಲಮ್ಮ ಅವ್ರಿಗೆ ಜಮೀನು ಸೇರಿರುತ್ತೆ. ಇವರು ಅದನ್ನ ನಮ್ದೇ ಅಂತ ಅನ್ಕೊಂಡು ಬಂದಿದ್ದಾರೆ.
ಬೇಕೇ ಬೇಕು,
ಬ್ರಾಹ್ಮಿನ್ಸ್ ಆಗಿರೋರ ಆದರ್ಶ್ ಅಯ್ಯರು ಮತ್ತೆ ಪ್ರಕಾಶ್ ಬಾಬು ಅವರು, ಇದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಿದೀವಿ.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ದಯವಿಟ್ಟು ಕಾನೂನು ಪ್ರಕಾರವಾಗಿ ಏನಿದೆ ಅದು ನಡಿಬೇಕು.
ಎಲ್ಲಿಯ ತನಕ ಹೋರಾಟ?
ಅಂಬೇಡ್ಕರ್ ಅವರು ಹೇಳಿರೋ ಪ್ರಕಾರ ದಲಿತ ಜಮೀನುಗಳು ಯಾರಾದ್ರೂ ಕೊಂಡ್ಕೊಂಡ್ರು ಅವ್ರಿಗೆ ಅದು ಜಮೀನ್ ಪರವಾಗಿ ಇನ್ನೊಂದು ಕೊಡಬೇಕು ಅಂತ ಸಮುದಾಯದಲ್ಲಿ ಬರೆದಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಅದನ್ನ ಯಾವುದು ಮಾಡದೆ ಅವ್ರಿಗೆ ಏನು ಕೊಡದೆ ಇವರು ಮೋಸ ವಂಚನೆಯಿಂದ ಇವ್ರನ್ನ ಇದ್ ಮಾಡಿರೋದು ಬಹಳ ತಪ್ಪಾಗಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಬೇಕೇ ಬೇಕು,
ಇದರ ಕೇಳ್ಕೊತಾ ಇದೀವಿ. ಇದಕ್ಕೋಸ್ಕರ ನಾವು ಇಲ್ಲಿ DSS sir ಅವರು, ಸೋರಂಚಿ ವೆಂಕಟೇಶ್ ಅವರು ಇದೊಂಥರ ಇದೆ ಅಮ್ಮ, ನೀವು ಬಂದು ದಯವಿಟ್ಟು ನಮ್ಗೆ ಸಹಾಯ ಮಾಡ್ಬೇಕು ಅಂತ ಹೇಳೋದಕ್ಕೆ ನಾನು ಹ್ಯೂಮನ್ ರೈಟ್ಸ್ ಆಗಿ ಬಂದು ಇಲ್ಲಿ ನಾನು ನನ್ನ ಕೈನ ಜೋಡಿಸ್ತಾ ಇದ್ದೀನಿ. ಯಾರಿಗೂ ಇಲ್ಲಿ ಇದು ಮೋಸ ಆಗ್ಬಾರ್ದು, ದಲಿತರಿಗೆ ಒಳ್ಳೇದಾಗ್ಬೇಕು.
ಬೇಕೇ ಬೇಕು,
ನಾವೆಲ್ಲರೂ ಅವರವರ ಜಮೀನು ಅವರವರಿಗೆ ಸಿಗ್ಬೇಕು.
ಬೇಕೇ ಬೇಕು.
ಇವ್ರು ಮೋಸ ಮಾಡುವಂತ ಹಕ್ಕು ಇವ್ರು ಯಾರು ಕೊಟ್ಟಿಲ್ಲ.
ಎಲ್ಲಿಯ ತನಕ ಹೋರಾಟ?
ನಾವೆಲ್ಲ ಇದ್ದೇವೆ. ಯಾವುದನ್ನು ಮಾಡದೇ ಇರೋದಕ್ಕೆ ಇವರು ಜೊತೆಲಿ ನಾವು ದಲಿತರ ಪಕ್ಷದಲ್ಲಿ ನಾವು ಇರ್ತೀವಿ.
ಎಲ್ಲಿಯ ತನಕ ಹೋರಾಟ?
ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅಂತ ನಾವು ಕೋರ್ತೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ,
ಅವ್ರ ಜಮೀನು, ಅವ್ರ ಜಾಗ, ಅವ್ರ ಫ್ಯಾಮಿಲಿಯಿಂದ ಬಂದಿರೋದು ಅವ್ರಿಗೆ ದಕ್ಕಬೇಕು. ಮಾರಿದ್ರೆ ದುಡ್ಡು ಕೊಟ್ಟು ತಗೊಂಡಿದ್ರೆ ಅದು ಒಂದು ತರ, ದೌರ್ಜನ್ಯ ಮಾಡಿ ಮೋಸ ಮಾಡಿ ತಗೋತಿದಾರಲ್ವಾ.
ಮಹಿಳೆಯರ ಪರ ಹೋರಾಟಕ್ಕೆ.
ಫ್ರೀಡಂ ಪಾರ್ಕಲ್ಲಿ ನಾವು ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸೋರಹುಣಸೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ದಲಿತ ಒಕ್ಕೂಟದ ಸಂಘಟನೆಗಳ ವತಿಯಿಂದ ಇವತ್ತು ನಾವು ಸಾಂಕೇತಿಕವಾಗಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಏನು ಇವತ್ತು ಈ ಒಂದು ಹೋರಾಟದ ಗುರಿ ನಮ್ಮ ದಲಿತ ಕುಟುಂಬಗಳ ಮೇಲ್ಗಡೆ ಆಗ್ತಿರ್ತಕ್ಕಂಥ ಧೋರಣೆ ಮತ್ತು ದಬ್ಬಾಳಿಕೆ, ರೈತರ ಜಮೀನುಗಳನ್ನ ಕಬಳಿಸ್ತಾ ಇರ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ದಲಿತರ ಮೇಲ್ಗಡೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ, ನಮ್ಮ ಭೂಮಿಗಳನ್ನ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಕಬಳಿಸಿದ ಅಲ್ಲದೆ ನಾವು ನಮ್ಮ ಭೂಮಿಗಳನ್ನ ಕೇಳಲಿಕ್ಕೆ ಹೋದ್ರೆ ನಿಮ್ಮ ಮೇಲ್ಗಡೆ ಏನೆಲ್ಲ ಕೂಡ ದೌರ್ಜನ್ಯಗಳು ಮಾಡ್ತೇವೆ, ನಿಮ್ಮನ್ನ ಉಳಿಸೋದಿಲ್ಲ, ನಿಮ್ಮನ್ನ ಯಾವುದೋ ಒಂದು ರೀತಿಯಲ್ಲಿ ನಮ್ಮನ್ನ ಮುಗಿಸ್ಬಿಡ್ತೇವೆ ಅಂತ ಅಂದ್ಬಿಟ್ಟು ಹೇಳಿ ಅವರ ಹೇಳಿಕೆಗಳು ಕೂಡ ಈಗ ನಾವು ಕೂಡ ಏನು ನ್ಯಾಯಾಲಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ದಾಖಲೆಗಳು ಕೂಡ ಅವರು ಮಾಡಲಿಲ್ಲ. ಸುಳ್ಳು ದಾಖಲೆಗಳನ್ನ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಸ್ಕೊಂಡು ಏನಿವರು ನಮ್ಮ ಆದರ್ಶ ಅಯ್ಯರ್ ಮತ್ತು ಪ್ರಕಾಶ್ ಬಾಬು ಅನ್ನೋರು ಏನು ದುಡ್ಡಿನ ಅಹಂಕಾರದಿಂದ ಇವರೆಲ್ಲ ಕೂಡ ಏನು ಬಡವರ ಭೂಮಿಗಳೇ ಇವರೆಲ್ಲ ಕೂಡ ಟಾರ್ಗೆಟ್ ಮಾಡಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಇವರು ಆ ಭೂಮಿಗಳನ್ನು ಕಬಳಿಸ್ಕೊಂಡು ನಮ್ಮ ದಲಿತರಿಗೆ ಆಗ್ತಿರ್ತಕ್ಕಂಥ ಭೂಮಿಗಳ ಅನ್ಯಾಯವನ್ನು ಇವತ್ತು ಖಂಡಿಸಿ ನಾವು ಈ ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ.